ಮೂಡಾ ಕೇಸ್ನಲ್ಲಿ ಸಿಎಂ ಕುಟುಂಬಕ್ಕೆ ಬಿಗ್ ರಿಲೀಫ್. ಸಮನ್ಸ್ ರದ್ದು ಪ್ರಶ್ನಿಸಿದ್ದ ಇಡಿ ಅರ್ಜಿ ವಜಾ. ಜಾರಿ ನಿರ್ದೇಶನಾಲಯಕ್ಕೆ ಚಾಟಿ ಬೀಸಿದ ಸುಪ್ರೀಂ ಕೋರ್ಟ್. ಧರ್ಮಸ್ಥಳ ಪ್ರಕರಣದಲ್ಲಿ ಕೈ ಕೇಸರಿ ರಾಜಕೀಯ, ಧಾರ್ಮಿಕ ಸಂಸ್ಥೆ ವಿರುದ್ಧ ಸರ್ಕಾರ ಅಪಪ್ರಚಾರ ಅಂತ ಬಿಜೆಪಿ ಕಿಡಿ. ತನಿಖೆ ಬಳಿಕ ಸತ್ಯ ತಿಳಿಯಲಿದೆ ಎಂದ ಕಾಂಗ್ರೆಸ್. ಪಾವಗಡದಲ್ಲಿ ವಿವಿಧ ಯೋಜನೆಗಳಿಗೆ ಸಿಎಂ ಚಾಲನೆ. ಬಿಜೆಪಿ ಜೆಡಿಎಸ್ ವಿರುದ್ಧ ಕೈಪಡೆ ವಾಕ್ಪ್ರಹಾರ. 2028ರಲ್ಲೂ ನಮ್ಮದೇ ಅಧಿಕಾರ ಎಂದ ಸಿದ್ದರಾಮಯ್ಯ. ದೂರ ಬದಿ ಸರಿಸಿ ಪಂಚಪೀಠ ಶಕ್ತಿ ಪ್ರದರ್ಶನ. ಜಾತಿ ಗಣತಿ ಮೀಸಲಾತಿ ಬಗ್ಗೆ ಸಮಾವೇಶದಲ್ಲಿ ಸಮಾಲೋಚನೆ. ಪಕ್ಷಾತೀತವಾಗಿ ರಾಜಕೀಯ ನಾಯಕರು ಭಾಗಿ. ಮೊದಲ ದಿನವೇ ರಣಾಂಗಣವಾದ ಸಂಸತ್. ಪಹಲ್ಗಾಮ್ ಆಪರೇಷನ್ ಸಿಂಧೂರ ಚರ್ಚೆಗೆ ಪಟ್ಟು. ಭಿತ್ತಿ ಪತ್ರ ಹಿಡಿದು ಸರ್ಕಾರದ ವಿರುದ್ಧ ವಿಪಕ್ಷಗಳ ಆಕ್ರೋಶ.